ಕಡಿಮೆ ಎಣ್ಣೆ ಬಳಸ್ಕೊಂಡು ಮನೆಯಲ್ಲಿ ಇದ್ದಂಥ ಪದಾರ್ಥಗಳಿಂದ ಮಾವಿನಕಾಯಿ ಉಪ್ಪಿನಕಾಯಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಒಂದು ಮಾವಿನಕಾಯಿ ಉಪ್ಪಿನಕಾಯಿಯನ್ನು ನಮ್ಮ ತಾಯಿಯವರಾದ ಪುಷ್ಪ ಅವರು ಮಾಡ್ತಾ ಇದ್ದಾರೆ. ಮಾವಿನಕಾಯಿ ಉಪ್ಪಿನಕಾಯಿ ಮಾಡಲಿಕ್ಕೆ ಎಲ್ಲ ಪದಾರ್ಥಗಳನ್ನ ರೆಡಿ ಮಾಡಿ ಇಟ್ಕೊಂಡಾಗಿದೆ. ಸೊ ಮೊದಲನೇದಾಗಿ ಸಾಸಿವೆ, ಕಾಳುಮೆಣಸು ಮತ್ತು ಲವಂಗ ಹಾಕ್ಕೊಂಡು ಮಿಕ್ಸರ್ ಜಾರದಲ್ಲಿ ಅದನ್ನು ಸಣ್ಣಗೆ ಪೌಡ್ರ್ ಮಾಡ್ಕೊಳ್ಬೇಕು. ಸೊ ಪೌಡರ್ ರೆಡಿಯಾಗಿದೆ. ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಳ್ಬೇಕು. ನಿಮ್ಮ ಹತ್ರ ಕಲ್ಲಿಲ್ಲ ಅಂದರೆ ನೀವು ಮಿಕ್ಸರ್ ಜಾರದಲ್ಲಿ ಹಾಕ್ಕೊಂಡು ಅದನ್ನು ಸಣ್ಣ ಪೀಸ್ ಮಾಡಿ ಇಡ್ಬೋದು. ಮಾವಿನಕಾಯನ್ನು ನೀರಿನಲ್ಲಿ ತೊಳ್ಕೊಂಡು ಒಂದು ಹನಿ ನೀರು ಇಲ್ಲಾರ್ದಂಗೆ ಒಂದು ಬಟ್ಟೆಯಲ್ಲಿ ಒರೆಸ್ಕೊಳ್ಬೇಕು. ಆಮೇಲೆ ಮಾವಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಳ್ಬೇಕು. ಇದರ ಗೊಟ್ಟವನ್ನು ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಸೊ ಎಲ್ಲ ಮಾವಿನಕಾಯಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಾಗಿದೆ. ಈಗ ಇದಕ್ಕೆ ಎಲ್ಲ ಸಾಮಗ್ರಿಗಳನ್ನ ಒಂದಾದ ಮೇಲೆ ಒಂದು ಹಾಕ್ಕೊಳ್ತಾ ಹೋಗಬೇಕು. ಅರಿಶಿನ
ಹ್ಞೂ ಅರ್ಶಿಣ
ಒನ್ ಟೀ ಸ್ಪೂನ್ ಅರಿಶಿನ,
ಹ್ಞೂ ಎರಡು ಸ್ಪೂನ್ ಉಪ್ಪು,
ಎರಡು ಸ್ಪೂನ್ ಉಪ್ಪು,
ಹೇಳಿ
ಖಾರ
ಖಾರ ಎರಡು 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 ಚಮಚ ಹ್ಞೂ ಮೆಂತ್ಯ
ಎರಡು ಚಮಚ, ಅರ್ಧ ಸ್ಪೂನ್ ಮೆಂತ್ಯ.
ಹ್ಞೂ ಹಾಕಿ.
ಮೆಂತ್ಯನ ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೆ. ಮೆಣಸು, ಸಾಸಿವೆ, ಲವಂಗ
ಹ್ಞೂ ಮೂರು ನಾಲ್ಕು ಚಮಚ ಹಾಕಿ ಹ್ಞೂ ಮೂರು ಸ್ಪೂನ್ ಎಣ್ಣೆ, ಸಾಸಿವೆ ಎಣ್ಣೆ ಸಾಸಿವೆ ಎಣ್ಣೆ ಹ್ಞೂ ಹ್ಞೂ
ನಾಲ್ಕು ಚಮಚ, ಸಾಸಿವೆ ಎಣ್ಣೆ ಸಾಸಿವೆ ಎಣ್ಣೆ ಮೂರು ಟೇಬಲ್ ಸ್ಪೂನ್. ಸಾಸಿವೆ ಎಣ್ಣೆ ಇಲ್ಲಾಂದರೆ ನಾನು ನಾರ್ಮಲ್ ಎಣ್ಣೆ ಕೂಡ ಹಾಕ್ಬೋದು.
ಹಾಕ್ಬೋದು.
ಈಗ ಎಲ್ಲ ಕಲಿಸ್ಕೋಬೇಕು.
ಹ್ಞೂ ಒಂದು ಐದು ಗಡ್ಡೆ ಬೆಳ್ಳುಳ್ಳಿ ಬ್ಯಾಳೆ. ಸಕ್ರೆ ಬೇಕಂದ್ರೆ ಒಂದು ಅರ್ಧ ಕಪ್ ಸಕ್ಕರೆ ಹಾಕ್ಬೋದು, ಬೇಡ ಅಂದ್ರೆ ನೀವು ಬಿಡ್ಬೋದು.
ಉಪ್ಪಿನಕಾಯಿ ರೆಡಿಯಾಗಿದೆ. ಈಗ ಇದನ್ನು ಬಾಕ್ಸಲ್ಲಿ ಹಾಕೋಣ. ಒಂದು ಬಾಕ್ಸಲ್ಲಿ ಹರಳುಪ್ಪು ಹಾಕಿ. ನಿಮ್ಮ ಹತ್ರ ಹರಳುಪ್ಪಿಲ್ಲ ಅಂದರೆ ನೀವು ನಾರ್ಮಲ್ ಉಪ್ಪು ಕೂಡ ಹಾಕ್ಬೋದು. ಈ ಥರ ಉಪ್ಪು ಹಾಕೋದ್ರಿಂದ ಮಾವಿನಕಾಯಿ ಉಪ್ಪಿನಕಾಯಿ ಬೇಗ ಕೆಡೋದಿಲ್ಲ. ಸೊ ಉಪ್ಪಿನಕಾಯಿ ಹಾಕಿದ ಮೇಲೆ ಮೇಲೆ ಕೊನೆಯದಾಗಿ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕ್ಕೊಂಡು ಇದನ್ನು ಕ್ಯಾಪನ್ನು ಟೈಟಾಗಿ ಮುಚ್ಚಿಡಬೇಕು. ಹದಿನೈದು ದಿನ ಆದಮೇಲೆ ಈ ಉಪ್ಪಿನಕಾಯನ್ನು ನೀವು ಆರಾಮಾಗಿ ಬಳಸ್ಬೋದು. ಮಾರ್ಕೆಟಲ್ಲಿ ಸಿಗುವಂಥ ಉಪ್ಪಿನಕಾಯಿದಲ್ಲಿ ಕೇವಲ ಎಣ್ಣೆ ಮತ್ತು ಪ್ರಿಸರ್ವೇಟಿವ್ ಇರುತ್ತೆ. ಮನೆಯಲ್ಲಿ ಮಾಡಿದಂಥ ಉಪ್ಪಿನಕಾಯಿ ಕಡಿಮೆ ಎಣ್ಣೆ ಬಳಸ್ಕೊಂಡು ಮತ್ತು ಯಾವುದೇ ಒಂದು ಪ್ರಿಸರ್ವೇಟಿವ್ ಹಾಕಲಾರ್ದೆ ಮಾಡಿದಂಥ ಉಪ್ಪಿನಕಾಯಿ ಭಾಳ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಮನೆಯಲ್ಲಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ ಮತ್ತು ಯಾರು ಈ ಒಂದು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you for watching.